ಬಿಗ್ ಬಾಸ್ ಒಂದು ಸಂಖ್ಯೆಯನ್ನು ಘೋಷಿಸುತ್ತಾರೆ ಆ ಸಂಖ್ಯೆಗೆ ಮೀಸಲಿರುವ ಚೆಂಡುಗಳನ್ನು ಆರಿಸಿ ಹೊಡೆದ್ರಿ ತಮ್ಮ ತಂಡದ ಬಾಸ್ಕೆಟ್ ನಲ್ಲಿ ಹಾಕಬೇಕು ತಪ್ಪೇ ಇಲ್ವಾ ಬಾಸ್ ಶಿವರಾತ್ರಿ ಒಂಬತ್ತು ಮೂವತ್ತಕ್ಕೆ ಬಿಗ್ ಬಾಸ್ ಒಂದು ಸಂಖ್ಯೆಯನ್ನು ಘೋಷಿಸುತ್ತಾರೆ ಆ ಸಂಖ್ಯೆಗೆ ಮೀಸಲಿರುವ ಚೆಂಡುಗಳನ್ನು ಆರಿಸಿ ತಮ್ಮ ತಂಡದ ಬಾಸ್ಕೆಟ್ ನಲ್ಲಿ ಹಾಕಬೇಕು ತುಂಬಾ ಬಿಗ್ ಬಾಸ್ ಶಿವರಾತ್ರಿ ಒಂಬತ್ತು ಮೂವತ್ತಕ್ಕೆ ಬಿಗ್ ಬಾಸ್ ಒಂದು ಸಂಖ್ಯೆಯನ್ನು ಘೋಷಿಸುತ್ತಾರೆ ಆ ಸಂಖ್ಯೆಗೆ ಮೀಸಲಿರುವ ಚೆಂಡುಗಳನ್ನು ಆರಿಸಿ ಹೊಡೆದ್ರಿ ತಮ್ಮ ತಂಡದ ಬಾಸ್ಕೆಟ್ ನಲ್ಲಿ ಹಾಕಬೇಕು ತಪ್ಪೇ ಇಲ್ವಾ ಬಿಗ್ ಬಾಸ್ ರಾತ್ರಿ ಒಂಬತ್ತು ಮೂವತ್ತಕ್ಕೆ